S I T ಮೇಲೆ ಒತ್ತಡ, ಅದಕ್ಕೆ ಅವರು ಗಡಗಡ. ನೋಡಿ, ಯಾಕೆ ಹದಿಮೂರನೇ ಪಾಯಿಂಟನ್ನು ಇವತ್ತು ಉತ್ಖನನ ಮಾಡಲಿಲ್ಲ? ಯಾಕೆ? ಎಲ್ಲರನ್ನ ಕಾಡ್ತಾ ಇರುವಂಥ ಪ್ರಶ್ನೆ ಇದು. ಈಗ ನೀವು ನೋಡೋದಾದರೆ ಹನ್ನೊಂದಾಗಿದೆ, ಹನ್ನೆರಡಾಗಿದೆ, ಹದಿಮೂರನೇ ಪಾಯಿಂಟ್ ಮಾತ್ರ ಉಳಿಸ್ಕೊಂಡಿದ್ದಾರೆ. ಯಾಕೆ ಅಲ್ಲಿ ಅಗೆಯಲಿಲ್ಲ, ಯಾಕೆ ಅಲ್ಲಿ ಉತ್ಖನನ ಮಾಡಲಿಲ್ಲ ಅನ್ನುವ ಪ್ರಶ್ನೆಗೆ ಇಲ್ಲಿ ನೋಡಿ, ಇಲ್ಲಿದೆ ಉತ್ತರ. ನಿಜವಾದ ಉತ್ತರ ಇಲ್ಲಿದೆ, ಸುಮ್ಮನೆ ಅಲ್ಲ. ಹಿನ್ನೆಲೆಯಲ್ಲಿ ಏನೇನು ನಡೆದಿದೆ, ತೆರೆಯ ಹಿಂದೆ ನಡೆದಿರೋದೇನು ನೋಡಿ, ಅದೇ ಬಹಳ ಮುಖ್ಯ ಈ ಕೇಸಲ್ಲಿ. ತೆರೆಯ ಮುಂದೆ ನೀವೇನು ನೋಡ್ತಾ ಇದ್ದೀರಿ ಅದಕ್ಕಿಂತ ಹೆಚ್ಚು ತೆರೆಯ ಹಿಂದೆ ನಡೀತಾ ಇದೆ, ಕಣ್ಣಿಗೆ ಕಾಣದಂತೆ ನಡೀತಾ ಇದೆ. ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನೇರವಾಗಿ ವಿಷಯಕ್ಕೆ ಬರ್ತಾ ಇದ್ದೀನಿ. ಇವತ್ತು ಏನೆಲ್ಲ ಆಗಿದೆ ಎಲ್ಲ ಹೇಳ್ತೀನಿ ನಾನು. ಸಿ, ನಿನ್ನೆ ಯೂಟ್ಯೂಬರ್ಗಳ ಮೇಲೆ ಹಲ್ಲೆಯಾದ ನಂತರ ಪರಿಸ್ಥಿತಿ ಉದ್ವಿಗ್ನಗೊಂಡಿತ್ತು. ಸಹಜವಾಗಿ ಆ ಘಟನೆ ಒಂದು ಅನಿರೀಕ್ಷಿತವಾದಂತಹ ಘಟನೆಯಲ್ಲಿ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ, ಇದ್ದಕ್ಕಿದ್ದಾಗೆ ಆಯಿತು. ಆ ಬಿಗ್ ಬಾಸ್ ರಜತಲ್ಲಿ ಸೌಜನ್ಯ ಮನೆಗೆ ಹೋಗಿ ಹೊರಗೆ ಬಂದ ಬೆನ್ನಲ್ಲೇ ಇದ್ದಕ್ಕಿದ್ದಾಗೆ ಅರವತ್ತು ಜನ ಹೋಗಿ ಅಲ್ಲಿ ಏನೇನಾಯಿತು ಅನ್ನೋದೆಲ್ಲ ನಿಮಗೀಗಾಗಲೇ ಮಾಹಿತಿ ತಿಳಿದಿದೆ. ಸೊ ಆ ಹಿನ್ನೆಲೆಯಲ್ಲಿ ಆ ಉದ್ವಿಗ್ನತೆ ತಿಳಿಯಾಗಬೇಕಿತ್ತು. ನೋಡಿ, ಎಸ್ ಪಿ ಸ್ಪಾಟಿಗೆ ಹೋದರು, ಕಂಪ್ಲೀಟ್ ಸಿಚುಯೇಷನ್ನ ಕಂಟ್ರೋಲಿಗೆ ತೆಗೆದುಕೊಂಡ್ರು. ಹಾಗಾದರೆ ಇವತ್ತು ಬೆಳಗ್ಗೆ ಹದಿಮೂರನೇ ಸ್ಪಾಟಲ್ಲಿ ಆ ಪಾಯಿಂಟಲ್ಲಿ ಉತ್ಖನನ ಆರಂಭ ಆಗುತ್ತೆ ಅನ್ನುವಂಥ ನಿರೀಕ್ಷೆ ಇತ್ತು. ಆದರೆ ಇವತ್ತು ಬೆಳಗಿನಿಂದ ಆಗಿದ್ದೇ ಬೇರೆ. ಎಸ್ I T ಕಚೇರಿಯಲ್ಲಿ ನೋಡಿ, ಪ್ರತಿನಿತ್ಯ ಭೀಮ ಯಾವ ಟೈಮಿಗೆ ಬರ್ತಿದ್ದ ಆ ಟೈಮಿಗೆ ಬರಲಿಲ್ಲ, ಇವತ್ತು ಡಿಲೇ ಆಯಿತು. ಅದ್ರ ಬಗ್ಗೆಯೂ ಬೇರೆ ಬೇರೆ ನರೇಟಿವ್ಸ್ನ ಬಿಲ್ಡ್ ಮಾಡಿದ್ರು, ಹಲವಾರು ರೀತಿಯ ಚರ್ಚೆ ಆಯಿತು. ಇರಲಿ, ಅವೆಲ್ಲಕ್ಕೂ ನಾನು ಬರ್ತೀನಿ. ಮತ್ತು ಮೋಹಂತಿ ಅವರು, ಎಸ್ I T ಮುಖ್ಯಸ್ಥರು, ಇವತ್ತು ಬಂದು ಸರಿಸುಮಾರು ಮೂರು ಗಂಟೆಗಳ ಕಾಲ ಸಭೆ ತೆಗೆದುಕೊಂಡ್ರು. ನೋಡಿ, ಹದಿಮೂರನೇ ಪಾಯಿಂಟಲ್ಲಿ ಯಾಕೆ ಉತ್ಖನನ ಆಗಲಿಲ್ಲ ಅನ್ನೋದಕ್ಕೆ ಕನೆಕ್ಟೆಡ್ ತೆರೆ ಹಿಂದೆ ಏನೇನು ನಡೆದಿದೆ ಅನ್ನೋದೆಲ್ಲ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸಾಕಷ್ಟು ಒತ್ತಡಗಳು ಬಂದಿವೆ. ಯಾವ ಒತ್ತಡ, ಯಾರಿಂದ ಒತ್ತಡ, ಯಾರ ಮೇಲೆ ಒತ್ತಡ, ಅದರ ಪರಿಣಾಮ ಏನು ನೋಡಿ. ಬಹಳ ಮುಖ್ಯವಾಗಿ ಹದಿಮೂರನೇ ಪಾಯಿಂಟ್ನ ಸುತ್ತ ಸಾಕಷ್ಟು ಚರ್ಚೆ ನಡೀತಾ ಇದೆ. ಆದರೆ ಹದಿಮೂರನೇ ಪಾಯಿಂಟಿಗೂ ಹಾಗೂ ಬಂಗ್ಲಾ ಗುಡ್ಡ ಅದಕ್ಕೂ ಒಂದು ಕನೆಕ್ಷನ್ ಇದೆ. ಹನ್ನೊಂದು ಹನ್ನೆರಡು ಹದಿಮೂರಕ್ಕೂ ನಡುವೆ ಅವರು ಬಂಗ್ಲಾ ಗುಡ್ಡಕ್ಕೆ ಹೋದ್ರಲ್ಲ, ಆಗ ಅಲ್ಲಿ ಹೊರಗೆ ಒಂದು ಅಸ್ಥಿ ಸಿಕ್ತು ಮತ್ತು ನೂರ ನಲವತ್ತಕ್ಕೂ ಹೆಚ್ಚು ಮೂಳೆಗಳು ಸಿಕ್ತು ಅನ್ನುವಂಥದ್ದು ಈಗಾಗಲೇ ವರದಿಯಾಗಿರುವಂಥದ್ದು, ಹಲವೆಡೆ ವರದಿಯಾಗಿದೆ, ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಬಂದಿದೆ. ಹೀಗಿರುವಾಗ ಆ ನೂರ ನಲವತ್ತು ಮೂಳೆ ಸಿಕ್ಕಿದ್ದನ್ನು ಅವರು ಪ್ರಿಸರ್ವ್ ಮಾಡಿ, ಸೋಕೋ ಟೀಮ್ ಅವರು, ಎಫ್ ಎಸ್ ಎಲ್ ಟೀಮ್ ಅವರು ಕಂಪ್ಲೀಟ್ ಆ ಕ್ರೈಮ್ ಸೀನ್ನ ಪ್ರಿಸರ್ವ್ ಮಾಡಿದ್ದು. ಅಷ್ಟೆಲ್ಲ ಆದ ನಂತರ ಅಲ್ಲಿ ಮತ್ತು ಕೆಲವು ಪಾಯಿಂಟ್ಗಳನ್ನ ಭೀಮ ಗುರುತು ಮಾಡಿದ್ದ ಅನ್ನೋ ಚರ್ಚೆ ಮುನ್ನೆಲೆಗೆ ಬಂತು. ಸುಮಾರು ಹದಿನೇಳು ಪಾಯಿಂಟ್ಗಳನ್ನ ಗುರುತು ಮಾಡಲಾಗಿದೆ ಅನ್ನುವಂಥದ್ದಿತ್ತು. ಸರಿ ಸ್ವಾಮಿ, ಅಲ್ಲಗಿತೀರಾ, ಅಲ್ಲಾದ್ರೂ ಉತ್ಖನನ ಮಾಡಬೇಕಿತ್ತಲ್ಲ.
ಅಲ್ಲೂ ಮಾಡಲಿಲ್ಲ, ಇಲ್ಲೂ ಮಾಡಲಿಲ್ಲ, ಬಂಗ್ಲೆ ಗುಡ್ಡದ ಮೇಲೂ ಮಾಡಲಿಲ್ಲ, ಇಲ್ಲಿ ಹದಿಮೂರನೇ ಪಾಯಿಂಟಲ್ಲೂ ಮಾಡಲಿಲ್ಲ. ಸಿ ಹದಿಮೂರನೇ ಪಾಯಿಂಟ್ ಆದ ಕೂಡಲೇ ಏನು ಚರ್ಚೆ ಶುರು ಆಗುತ್ತೆ? ಆಯ್ತಪ್ಪ, ಎಲ್ಲ ಪಾಯಿಂಟು ಅಗ್ದಿದ್ದಾಯ್ತು ಅನ್ನೋದು ಬರುತ್ತೆ. ಆದರೆ ಬಂಗ್ಲೆ ಗುಡ್ಡದ ಮೇಲೆ ಏನು ಪಾಯಿಂಟ್ ಮಾಡಿದರೆ ಅಲ್ಲೇನು ಇಲ್ಲಿ ಹದಿಮೂರು ಗುರುತಿಟ್ಟಾಗ ಅಲ್ಲೇನು ಇಟ್ಟಿಲ್ಲ, ಅಲ್ಲಿ ಇಟ್ಟು ಬಂದಿಲ್ಲ. ಸೊ ಅದ್ರ ಬಗ್ಗೆ ತೀರ್ಮಾನ ಮಾಡಬೇಕಾಗಿದೆ. ಇದಕ್ಕಿಂತಲೂ ಹೆಚ್ಚು ಜನರ ಗಮನ ಸೆಳ್ತಾ ಇರುವಂಥದ್ದು ಕಲ್ಲೇರಿ. ಕಲ್ಲೇರಿಯ ಪೆಟ್ರೋಲ್ ಪಂಪ್ನಿಂದ ಐನೂರು ಮೀಟರ್ ದೂರದಲ್ಲಿ ಒಂದು ಪಾಯಿಂಟ್ನಲ್ಲಿ ಒಬ್ಬಾಕಿ ಅಪ್ರಾಪ್ತ ಬಾಲಕಿಯನ್ನ ಸಮವಸ್ತ್ರದಲ್ಲಿ ಯೂನಿಫಾರ್ಮ್ ಸಹಿತ ಹೂತಿದ್ದೆ ಅಂತ ಆತ ಏನು ಹೇಳಿದಾನಲ್ಲ, ಅದು ಸತ್ಯವೋ ಅಸತ್ಯವೋ ತಿಳಿಬೇಕಲ್ಲ, ಆ ಪಾಯಿಂಟ್ನ ಅಗ್ದು ನೋಡಬೇಕಲ್ಲ. ಸೊ ಆ ಹಿನ್ನೆಲೆಯಲ್ಲೂ ಕೂಡ ತೀರ್ಮಾನ ಆಗಬೇಕಾಗಿದೆ. ಇವೆಲ್ಲವೂ ಕೂಡ ನೋಡಿ. ಮತ್ತೆ ಒತ್ತಡ ಏನು ಅಂತ ನಾನು ನಿಮ್ಗೆ ಹೇಳ್ತೀನಿ, ಅವ್ರ ಮೇಲೆ ಬಂದಂಥ ಪ್ರೆಷರ್ ಏನು ಅಂತ ಹೇಳ್ತೀನಿ. ಮತ್ತೆ what next ಅನ್ನುವಂಥ ಪ್ರಶ್ನೆ ಅವ್ರ ಮುಂದೆ ಬಂದೇ ಬರುತ್ತೆ, ಅದಕ್ಕೆ ಉತ್ತರ ಕೊಡಬೇಕಾದಂಥ ಒತ್ತಡವೂ ಇದೆ. ಆ ಕಾರಣಕ್ಕಾಗಿ ನಾನು ಪ್ರಿಲಿಮಿನರಿ ಆಗಿ ನಿಮಗೆ ಇದನ್ನು ಹೇಳ್ತಾ ಇದ್ದೀನಿ. ಸಿ ಉಳಿದ ಹದಿನೇಳು ಪಾಯಿಂಟ್ಗಳ ಬಗ್ಗೆಯೂ ತೀರ್ಮಾನ ಮಾಡಬೇಕಾಗಿದೆ. ಮತ್ತೆ ಬಹಳ ಮುಖ್ಯವಾಗಿ ಒತ್ತಡ ಏನು ಅಂದರೆ, ಒಂದು ನರೇಟಿವ್ನ ಬಿಲ್ಡ್ ಮಾಡಿದ್ರು. ಏನು ಬಹಳ ದೊಡ್ಡ ಚರ್ಚೆಯ ಕೇಂದ್ರ ಬಿಂದು ಆಯಿತು ಹದಿಮೂರನೇ ಪಾಯಿಂಟ್. ಏನಂತ ನೋಡಿ, ಅಲ್ಲಿ ಎಲ್ಲಿ ಪಾಯಿಂಟ್ನ ಗುರುತು ಮಾಡಿದಾನೆ ಭೀಮಾ, ಅಲ್ಲಿ ಮಾತ್ರ ಖಾಲಿ ಜಾಗ ಇದೆ, ಸುತ್ತಮುತ್ತ ಎಲ್ಲ ಹುಲ್ಲು ಗಿಡ ಗಂಟೆಗಳು ಬೆಳ್ಕೊಂಡಿವೆ, ಅಲ್ಲಿ ಮೊದಲೇ ಅಗೆದು ಅಸ್ಥಿ ಪಂಜರವನ್ನ ಬಚ್ಚಿಟ್ಟಿರಬಹುದು, ಹುಗಿದಿಟ್ಟಿರಬಹುದು ಅನ್ನುವಂಥ ನರೇಟಿವ್ನ ಬಿಲ್ಡ್ ಮಾಡಿದ್ರು, ಹೇಳಿಕೆಗಳನ್ನ ಕೊಟ್ಟರು, ಅದರ ಸುತ್ತ ಚರ್ಚೆ ಆಯಿತು. ಸೊ ಅದನ್ನ ಎಲ್ಲಿಯವರೆಗೂ ತಲುಪಿಸ್ಬೇಕೋ ಅಲ್ಲಿಯವರೆಗೂ ತಲುಪಿಸ್ಬಿಟ್ಟಿದ್ದಾರೆ. ಸೊ ಈಗ ತನಿಖೆಯ ಒಳಗೆ ಮತ್ತೊಂದು ತನಿಖೆ, ಇದು ಬಹಳ ಇಂಪಾರ್ಟೆಂಟ್ ನೋಡಿ. ಮತ್ತೆ ಇವತ್ತು ಭೀಮನ್ನ ವಿಚಾರಣೆ ಮಾಡಲಾಗಿದೆ. ಮತ್ತು ಗೊತ್ತಿರಲಿ, ಇಲ್ಲಿಯವರೆಗೆ ಸುಮಾರು ಭೀಮ ಅಷ್ಟೇ ಅಲ್ಲದೆ ಹದಿನೈದು ಜನರ ವಿಚಾರಣೆ ನಡೆದಿದೆ. ವಿಶೇಷವಾಗಿ ಹದಿಮೂರನೇ ಪಾಯಿಂಟ್, ಅದರ ಸುತ್ತ ಏನೇನು ಪ್ರಶ್ನೆಗಳೆಲ್ಲ ಎದ್ದಿವೆ ಅದಕ್ಕೆ ಉತ್ತರ ಕಂಡುಕೊಳ್ಳುವಂತಹ ಪ್ರಯತ್ನ ಕೂಡ ನಡೆದಿದೆ. ಈಗ ಅಲ್ಲಿ ಮತ್ತೆ ಹದಿನೈದು ಅಡಿ ಎತ್ತರಕ್ಕೆ ಮಣ್ಣನ್ನು ಹಾಕಲಾಗಿದೆ, ರಸ್ತೆ ಅಭಿವೃದ್ಧಿ ಕಾರ್ಯ ಆಗಿದೆ, ಎರಡು ಲೈಟ್ ಕಂಬಗಳಿವೆ, ಅಲ್ಲಿ ಕಿಂಡಿ ಅಣೆಕಟ್ಟಿದೆ, ರಸ್ತೆ ಪಕ್ಕದ ಜಾಗ, ಈ ರೀತಿಯ ಹಲವಾರು ಚರ್ಚೆಗಳ ಕೇಂದ್ರ ಬಿಂದು ಆಗಿರುವಂಥದ್ದು ಹದಿಮೂರನೇ ಪಾಯಿಂಟ್. ಸೊ ಈ ಎಲ್ಲ ನರೇಟಿವ್ಸ್ಗಳು ಸಾಕಷ್ಟು ಪ್ರಶ್ನೆಗಳನ್ನೇನು ಹುಟ್ಟಾಕ್ತು, ಇವತ್ತು ಅದಕ್ಕೆ ಉತ್ತರ ಕಂಡುಕೊಳ್ಳುವಂಥ ಕೆಲಸ ಆಯಿತು. ಅದು ಬಹಳ ಮುಖ್ಯವಾಗಿ ಅವರಿಗೆ what next ಅನ್ನೋ ತೀರ್ಮಾನ ಆಗಬೇಕಾಗಿತ್ತು. ಇದಾದ ನಂತರ ಏನಪ್ಪ, ಮತ್ತು ಒಂದು ಹಂತದ ವಿಚಾರಣೆ ಮುಗಿಯುತ್ತೆ. ಒಂದು ಹಂತದ ವಿಚಾರಣೆ ಮುಗಿದ ನಂತರ ಎರಡನೇ ಹಂತಕ್ಕೆ ಹೋಗ್ಬೇಕಲ್ಲ, ಎಲ್ಲಿ ಬಂಗ್ಲೆ ಗುಡ್ಡದ ಮೇಲೋ ಅಥವಾ ಕಲ್ಲೇರಿಯೋ ಅಥವಾ ಉಳಿದ ಪಾಯಿಂಟ್ಗಳೋ, ಮತ್ತೆ ಬೇರೆ ಬೇರೆ ಸಾಕ್ಷಿದಾರರೆಲ್ಲ ಮುಂದೆ ಬಂದಿದ್ದಾರಲ್ಲ ಅವ್ರನ್ನೆಲ್ಲ ಅವ್ರು ತೋರಿಸುವಂಥ ಸ್ಥಳ ಅಲ್ಲಿಗೆ ಹೋಗಬೇಕು. ಈ ತೀರ್ಮಾನಗಳು ಕೂಡ ಆಗಬೇಕಾಗಿತ್ತು. ಮತ್ತು ನೋಡಿ, ಅವ್ರು ಕಾಯ್ತಾ ಇರುವಂಥದ್ದು ವೆರಿ ಇಂಪಾರ್ಟೆಂಟ್. ಆರನೇ ಪಾಯಿಂಟಲ್ಲಿ ಮೂಳೆ ಸಿಕ್ಕಿತ್ತಲ್ಲ, ಹಾಗೂ ಒಂದು ತಲೆಬುರುಡೆ, ಅರ್ಧದಷ್ಟು ತಲೆಬುರುಡೆ ಕೂಡ ಸಿಕ್ಕಿತ್ತು ಅಂತ ಹೇಳಿದ್ರಲ್ಲ, ಅದರ ಎಫ್ ಎಸ್ ಎಲ್ನ ರಿಪೋರ್ಟ್ಗೂ ಕೂಡ ಕಾಯ್ತಿದ್ದಾರೆ. ಅದರ ಜೊತೆಗೆ ಬಂಗ್ಲೆ ಗುಡ್ಡದ ಮೇಲೆ ಸಿಕ್ತಲ್ಲ ಅಸ್ಥಿಪಂಜರ, ನೂರ ನಲವತ್ತಕ್ಕೂ ಹೆಚ್ಚು ಮೂಳೆಗಳು ಸಿಕ್ತು ಅನ್ನುವಂಥ ವರದಿಗಳೆಲ್ಲ ಏನು ಪ್ರಕಟ ಆಯ್ತಲ್ಲ, ಅದರ ಬಗ್ಗೆಯೂ ಕೂಡ ಆ ಎಫ್ ಎಸ್ ಎಲ್ ರಿಪೋರ್ಟ್ ಕೂಡ ಬರಬೇಕಾಗಿದೆ, ಡಿ ಎನ್ ಎ ಟೆಸ್ಟ್ ಆಗಬೇಕಾಗಿದೆ, ಅದನ್ನು ಕೂಡ ಕಾಯ್ತಿದ್ದಾರೆ. ನೋಡಿ, ಮೊದಲ ಹಂತದ ವರದಿಯನ್ನು ಸಲ್ಲಿಸಬೇಕಿದ್ರೆ ಅವರಿಗೆ ಈ ಎಲ್ಲ ಮಾಹಿತಿ ಬೇಕು, ಅದೆಲ್ಲವನ್ನು ಕೂಡ ಕ್ರೋಢೀಕರಿಸಿಯೇ ವರದಿಯನ್ನು ಕೊಡಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರ ಏನೆಲ್ಲ ತಯಾರಿಯಾಗಿದೆ, ಯಾವ ಹಂತಕ್ಕೆ ಬಂದಿದೆ, ಪ್ರತಿಯೊಂದು ಮಾಹಿತಿಯನ್ನು ಕಲೆ ಹಾಕಬೇಕಲ್ಲ, ಆ ಕೆಲಸ ಕೂಡ ಆಗಿದೆ. ಸುಮ್ಮನೆ ಅಲ್ಲ ಡಿಲೇ ಆಗಿದ್ದು, ಏನು ಇವತ್ತು ಅಗಿಲೇ ಇಲ್ಲ, ಸಹಜವಾದ ಪ್ರಶ್ನೆ, ಪ್ರಶ್ನೆ ತಪ್ಪಲ್ಲ. ಆದರೆ ಕಾರಣಗಳು, ಒತ್ತಡಗಳು, ನರೇಟಿವ್ಸ್ ಮತ್ತು what next, ಈ ಎಲ್ಲ ಪ್ರಶ್ನೆಗಳ ಹಿನ್ನೆಲೆಯಲ್ಲಿ ಡಿಲೇ ಆಗಿದೆ. ಮೇಲ್ನೋಟಕ್ಕೆ ಕಾಣುವ ಹಾಗೆ ಡಿಲೇ ಆಗಿದೆ. ಹಾಗಲ್ಲಿ ಬಿಡೋ ಪ್ರಶ್ನೆ ಇಲ್ಲ. ಹದಿಮೂರನೇ ಪಾಯಿಂಟ್ನ ಅಗ್ದೇ ಆಗಿದ್ದಾರೆ. ಹದಿಮೂರನೇ ಪಾಯಿಂಟ್ನ ಸತ್ಯ ಏನು ಅಂತಲೇ ಹೊರಗೆ ಬಂದೇ ಬರಬೇಕು. ಸಿ, ಈಗಾಗಲೇ ಹೇಳಿಕೆ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಅಧಿಕೃತವಾದ ಹೇಳಿಕೆಯನ್ನೇ ನೋಡೋದಾದರೆ ಸಾಕಷ್ಟು ವೈರಲ್ ಕೂಡ ಆಗಿತ್ತು. ಹದಿಮೂರನೇ ಪಾಯಿಂಟಲ್ಲಿ ಸುಮಾರು ಏ ಎಂಟು ಶವಗಳನ್ನ ಹೂತು ಹಾಕಿದ್ದೆ ಅಂತ ಹೇಳಿದ್ದಾನೆ. ಅಂದರೆ ಹದಿಮೂರು ಪಾಯಿಂಟಿಂದ ಒಟ್ಟು ನಲವತ್ತೈದು ಶವಗಳನ್ನ ಹೂತು ಹಾಕಿದ್ದ ಲೆಕ್ಕ ಏನಿತ್ತು ಅದರಲ್ಲಿ ಎಂಟು ಶವಗಳನ್ನ ಇದೇ ಪಾಯಿಂಟಲ್ಲಿ ಅಂತ. ಮತ್ತು ಬಹಳ ಮುಖ್ಯವಾದ ಮತ್ತೊಂದು ಪಾಯಿಂಟ್ ನೋಡಿ ಹೇಳ್ತೀನಿ, ಜಿ ಪಿ ಆರ್ ತಂತ್ರಜ್ಞಾನವನ್ನು ಉಪಯೋಗಿಸಿ ಅಲ್ಲಿ ಉತ್ಖನನ ಮಾಡಬೇಕು, ಆ ಒತ್ತಡ ಕೂಡ ಇತ್ತು. ಅದಕ್ಕೋಸ್ಕರ ಜಿ ಪಿ ಆರ್ ತಂತ್ರಜ್ಞಾನವನ್ನು ಬಳಸಿಕೊಳ್ಳುವ ಹಿನ್ನೆಲೆಯಲ್ಲಿ ಸಿ ಹಿಂಗೆ ಹೋಗಿ ಹಿಂಗೆ ತಗೊಂಬರೋದಲ್ಲ. ಸೊ ಆ ಗ್ರೌಂಡ್ ಪೆನೆಟ್ರೇಟಿಂಗ್ ರಡಾರ್ ಏನಿದೆ ಅದನ್ನು ಬುಕ್ ಮಾಡಿ ಒಂದು ಕೇಂದ್ರ ಸರ್ಕಾರದಿಂದ ತೆಗೆದುಕೊಳ್ಬೇಕು, ಇಲ್ಲ ಖಾಸಗಿಯಿಂದ ತೆಗೆದುಕೊಳ್ಬೇಕು. ಮತ್ತು ಮಂಜುನಾಥ್ ಮೊನ್ನೆ ವಕೀಲರು, ಸುಜಾತಾ ಭಟ್ ಪರ ವಕೀಲರು ನೇರವಾಗಿ ಆಪಾದನೆ ಮಾಡಿದ್ರು, ಕೃತಕ ಅಭಾವವನ್ನು ಸೃಷ್ಟಿಸ್ತಾ ಇದ್ದಾರೆ ಅನ್ನುವಂಥ ಆಪಾದನೆಯನ್ನು ಮಾಡಿದ್ರು. ಆ ಎಲ್ಲ ಹಿನ್ನೆಲೆಯಲ್ಲಿ ಅದನ್ನು ಬಳಸ್ಕೊಳ್ಬೇಕು ಅನ್ನುವ ಹಿನ್ನೆಲೆ ಬಹಳ ವಿಸ್ತಾರವಾದ ಜಾಗ ಅದು. ಮತ್ತು ಭೀಮ ಕೂಡ ಈ ಇಡೀ ಪ್ರದೇಶದಲ್ಲಿ ಎಲ್ಲಿ ಬೇಕಾದ್ರೂ ಇಟ್ಟಿರ್ಬೋದು ಅನ್ನುವ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮೂಲಗಳ ಮಾಹಿತಿಯ ಹಿನ್ನೆಲೆಯಲ್ಲಿ ಆ ಇಡೀ ಪ್ರದೇಶವನ್ನು, ಆ ವಿಸ್ತಾರವಾದ ಪ್ರದೇಶವನ್ನು ಒಂದು ವೇಳೆ ಅವರು ಪರಿಶೀಲನೆ ಮಾಡಬೇಕು, ಶೋಧ ಮಾಡಬೇಕು ಅನ್ನೋದಾದರೆ ಜಿ ಪಿ ಆರ್ನ ಉಪಯೋಗ ಮಾಡಬೇಕಾಗುತ್ತೆ. ಅದೇ ಹಿನ್ನೆಲೆಯಲ್ಲಿ ಈಗ ಇವತ್ತೆಲ್ಲ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ, ಅಗದೇ ಆಗಿದ್ದಾರೆ. ಹದಿಮೂರನೇ ಪಾಯಿಂಟ್ನ ಸತ್ಯ ಬಹಿರಂಗ ಆಗೇ ಆಗುತ್ತೆ. ಬಂಗ್ಲೆ ಗುಡ್ಡದ ರಹಸ್ಯವೂ ಬಯಲಾಗುತ್ತೆ, ಕಲ್ಲೇರಿಯ ರಹಸ್ಯವೂ ಬಯಲಾಗಲೇಬೇಕು. ಉಳಿದ ಹದಿನೆಂಟು ಪಾಯಿಂಟ್ಗಳಲ್ಲೂ ಹದಿನೇಳು ಪಾಯಿಂಟ್ಗಳಲ್ಲೂ ಕೂಡ ಉಳಿದ ಹದಿನೇಳು ಪಾಯಿಂಟ್ಗಳಲ್ಲೂ ಕೂಡ ಅಗಿಯಲೇಬೇಕು, ಸತ್ಯ ಹೊರಗೆ ಬರಲೇಬೇಕು. ಇದರಿಂದ ಯಾರೂ ಹಿಂದೆ ಸರಿಯುವಂಥ ಪ್ರಶ್ನೆಯೂ ಇಲ್ಲ, ಯಾರೂ ಕೂಡ ವಿಚಲಿತರಾಗುವಂಥ ಪ್ರಶ್ನೆಯೂ ಇಲ್ಲ. ಸುತ್ತ ಏನೆಲ್ಲ ಮಾಡ್ಬೋದು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಏನಾದರೂ ಆಗಲಿ, ಯಾರು ಏನಾದರೂ ಮಾಡಲಿ, ತನಿಖೆ ಸರಿಯಾದ ಹಾದಿಯಲ್ಲಿ ಸಾಗಬೇಕು, ಸತ್ಯ ಏನು ಅಂತ ಗೊತ್ತಾಗಬೇಕು. ಇದು ಜನಸಾಮಾನ್ಯರ ನಿರೀಕ್ಷೆ. ಸಿ, ಯಾರ್ಯಾರೋ ಪ್ರಿಜುಡೈಸ್ ಆಗಿ ಏನೇನು ತಲೆಯಿಟ್ಕೊಂಡು ಯಾರ್ಯಾರು ಏನೇನು ನಿರೀಕ್ಷೆ ಮಾಡ್ತಾರೋ, ಯಾರ್ಯಾರು ಯಾವ ಒತ್ತಡ ಹಾಕ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು. ಆದರೆ ಜನರ ನಿರೀಕ್ಷೆ ಇದು. ಆ ಪ್ರಕಾರ ತನಿಖೆ ಸಾಗಬೇಕಾಗಿದೆ. ಸಿ, ಹಲವಾರು ಈಗ ಆರೋಪ ಪ್ರತ್ಯಾರೋಪಗಳು, ದಾಳಿ, ವಾಗ್ದಾಳಿ, ವಾಕ್ಸಮರ, ಮಾತಿನ ಚಕಮಕಿ, ಹಲ್ಲೆಯವರೆಗೂ ಹೋಗಿದ್ದನ್ನು ನಾವು ನೋಡಿದ್ದೇವೆ.
ಆದರೆ ಇದರಿಂದ ಯಾವ ಪರಿಹಾರವೂ ಸಿಕ್ಕೋದಿಲ್ಲ. ಇವೆಲ್ಲವನ್ನು ನಾವು ಖಂಡಿಸಬೇಕು, ಖಂಡಿಸ್ತೇವೆ, ಕಂಡ ತುಂಡವಾಗಿ ಖಂಡಿಸ್ತೇವೆ. ಆದರೆ ಆಗಬೇಕಾದ್ದು ತನಿಖೆ ಸರಿಯಾದ ಹಾದಿಯಲ್ಲಿ ಸಾಗಬೇಕು. ಆ ನಿಟ್ಟಿನಲ್ಲಿ ಬೇಕಾದಂಥ ಪೂರ್ವ ಸಿದ್ಧತೆ ಇವತ್ತು ನಡೆದಿದೆ. ಹಾಗೂ ಭೀಮನನ್ನೇ ಕರೆದುಕೊಂಡು ಹೋಗಿ ಎದುರಿಗೆ ನಿಲ್ಲಿಸಿಕೊಂಡು ಅಲ್ಲೂ ಉತ್ಖನನ ಕಾರ್ಯ ಆಗೇ ಆಗುತ್ತೆ. ಬಂಗ್ಲೆ ಗುಡ್ಡದ ಮೇಲೂ ಕೂಡ ಹೋಗ್ತಾರೆ, ಕಲ್ಲೇರಿಗೂ ಕೂಡ ಹೋಗ್ತಾರೆ. ಸತ್ಯ ಹೊರಬರಲಿಕ್ಕೆ ಬಹಳ ಸಮಯ ಬೇಡ. ಇನ್ನು ಯಾವತ್ತಿದ್ರೂ ಸತ್ಯ ಹೊರಗೆ ಬರಲೇಬೇಕಲ್ಲ, ಈಗ ಆ ಸಮಯ ಬಂದಿದೆ. ಹಾಗೆ ಸಾಕಷ್ಟು ಬೆಳವಣಿಗೆಗಳು ಕೂಡ ಆಗಿದೆ. ನಿನ್ನೆ ಏನು ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆಗಿತ್ತು, ಅದಕ್ಕೆ ಸಂಬಂಧಪಟ್ಟಾಗಿ ಒಟ್ಟು ಅಲ್ಲಿ ಒಂದು ರೀತಿ ಗುಂಪು ಘರ್ಷಣೆ ಆದಾಗಾಯಿತು ಅಂದರೆ ನೂರೈವತ್ತಕ್ಕೂ ಅಧಿಕ ಜನರ ಮೇಲೆ ಕೇಸನ್ನು ದಾಖಲಿಸಿ, ಅಂದರೆ ಅಲ್ಲಿ ಅವರೆಲ್ಲರನ್ನೂ ಕೂಡ ಪಾರ್ಟಿ ಮಾಡ್ಕೊಂಡಿದ್ದಾರೆ. ಏಳು ಕೇಸ್ ದಾಖಲೆ ಆಗಿದೆ, ಅದರಲ್ಲಿ ಮೂರು ಕೇಸ್ನ ಸುಮೋಟೋ ತೆಗೆದುಕೊಂಡಿದ್ದಾರೆ. ಇವೆಲ್ಲವೂ ಕೂಡ ನಡೆದಿದೆ. ಅದು ಪ್ರತ್ಯೇಕವಾಗಿ ನೋಡ್ತಾರೆ. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಯಾವ್ಯಾವ ಕ್ರಮವನ್ನು ಕೈಗೊಳ್ಳಬೇಕು ಅವ್ರು ಕೈಗೊಳ್ಳಬೇಕು, ಕೈಗೊಳ್ತಾರೆ. ಪಾಂಗಳಲ್ಲಿ ನಡೆದಂಥ ಘಟನೆಯನ್ನೇ ಯಾರು ಒಪ್ಲಿಕ್ಕೆ ಸಾಧ್ಯ ಇಲ್ಲ, ಅಂತಹ ಘಟನೆಗಳು ಮರುಕಳಿಸಬಾರ್ದು. ಪೊಲೀಸರು ಆ ನಿಟ್ಟಿನಲ್ಲಿ ಬೇಕಾದಂಥ ಕ್ರಮವನ್ನು ಕೈಗೊಂಡಿದ್ದಾರೆ ಈಗಾಗಲೇ. ಮತ್ತು ನೋಡಿ, ಇದೇ ಹಿನ್ನೆಲೆಯಲ್ಲಿ ಇವತ್ತು ಸ್ವಲ್ಪ ಕೂಲ್ ಡೌನ್ ಪೀರಿಯಡ್ ಅಂತ ಕೂಡ ಬಿಟ್ಟಿದ್ರು. ಮಫ್ತಿಯಲ್ಲಿ ಪೊಲೀಸರು ಎಲ್ಲರೂ ಎಲ್ಲ ಕಡೆ ಇದ್ದರು, ಇಂಟೆಲಿಜೆನ್ಸ್ ಸುತ್ತುವರೆದಿತ್ತು, ಎಲ್ಲ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಏನಾದರೂ ಅಡಚಣೆ ಆಗ್ಬೋದಾ ಎಲ್ಲವನ್ನು ಕೂಡ ಪರಿಶೀಲಿಸಿದ್ದಾರೆ. ಇನ್ನು ನಾಳೆಯಿಂದ ಮುಂದುವರಿಸ್ತಾರೆ, ಯಾವ ಡೌಟು ಬೇಡ ನಿಮಗೆ. ಇದರಲ್ಲೇನೋ ಇಲ್ಲ ಇಲ್ಲಿ ಮುಗಿಸ್ಬಿಡ್ತಾರೆ, ಇದು ಮಾಡ್ತಾರೋ ಇಲ್ವೋ, ಬೇರೆ ಎಲ್ಲೋ ಹೋಗ್ತಾರೋ, ದಿಕ್ಕು ತಪ್ಪಿಸ್ತಾರೋ, ಹಾಗೆ ಮಾಡ್ಲಿಕ್ಕೆ ಅಷ್ಟು ಸುಲಭ ಇಲ್ಲ ಇದು. ಇವತ್ತಿಗೆ ಇದು ಕೇವಲ dharmasthala ಗ್ರಾಮದ ಬೆಳ್ತಂಗಡಿ ಪೊಲೀಸ್ ಠಾಣೆಯ ಅಥವಾ ಒಂದು ಎಸ್ I ಟಿಗೆ ಅಷ್ಟೇ ಸೀಮಿತ ಅಲ್ಲಿ ನೋಡ್ಲಿಕ್ಕೆ ಆಗೋದಿಲ್ಲ. ಇಡೀ ರಾಜ್ಯ, ಇಡೀ ದೇಶ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಎಲ್ಲರ ಗಮನ ಸೆಳೆದಿರುವಂತಹ ಹೈ ಪ್ರೊಫೈಲ್ ಕೇಸ್ ಇದು. ಇದಕ್ಕೊಂದು ತಾರ್ಕಿಕ ಅಂತ್ಯ ಸಿಗಲೇಬೇಕು. ಹಾಗೆ ಸಿಕ್ಕರೆ ಮಾತ್ರ ಜನರ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕ ಹಾಗೆ. ಹಾಗಾಗಲಿ ಅಂತ ನಾವು ಬಯಸ್ತೇವೆ. ಆಮೇನ್ ಬಹುಶಃ ನೀವು ಈ ಸಂದರ್ಭದಲ್ಲಿ ಧ್ವನಿ ಎತ್ತಬೇಕು. ಏನೇನು ನಡೀತಾ ಇದೆ ಎಲ್ಲ ಕಣ್ಣೆದುರೇ ನಡೀತಾ ಇದೆ. ಯಾರೇ ತಪ್ಪು ಮಾಡಿದ್ರೂ ಹೇಳಬೇಕಾದವ್ರು, ತಪ್ಪು ನಡೆದಾಗ ಖಂಡಿಸಬೇಕಾದ್ದು ನಮ್ಮ ಜವಾಬ್ದಾರಿ ಎಷ್ಟಿದೆಯೋ ನಿಮ್ಮ ಜವಾಬ್ದಾರಿ ಅಷ್ಟೇ ಇದೆ. ಹಾಗೆ ಉತ್ಖನನ ಕಾರ್ಯ ಹದಿಮೂರನೇ ಪಾಯಿಂಟಲ್ಲಿ ಬಂಗ್ಲೆ ಗುಡ್ಡದಲ್ಲಿ, ಕಲ್ಲೇರಿಯಲ್ಲಿ ಆಗಬೇಕೋ ಬೇಡವೋ, ಜಿ ಪಿ ಆರ್ನ ಬಳಸಬೇಕೋ ಬೇಡವೋ, ಎಸ್ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.